Hi guys, welcome welcome back to my YouTube channel. ಇವತ್ತು ಮಂತ್ರಾಲಯಕ್ಕೆ ಹೋಗ್ತಾ ಇದ್ವಿ, ಅದರ ಬ್ಲಾಗ್ ಇದಾಗಿರುತ್ತೆ. ಸೊ ಬಸ್ಸಲ್ಲಿ ಹೋಗ್ತಾ ಇರೋದು, ಹಸ್ಬೆಂಡ್ ಬರ್ತಾಯಿಲ್ಲ, ನಾನು, ನನ್ನ ಎರಡು ಮಕ್ಕಳು, ಹಾಗೆ ನನ್ನ ಕಸಿನ್ಸು, ಅಮ್ಮ ಎಲ್ಲರೂ ಕೂಡ ಹೊರಡ್ತಾ ಇದ್ವಿ. ಬನ್ನಿ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಸಡನ್ ಪ್ಲ್ಯಾನ್ ಆಯಿತು ಇವತ್ತು ಹೋಗೋಣ ಅಂತ, ಬಟ್ ಯಾವುದು ಕೂಡ ಬಸ್ಗಳು ಅವೈಲಬಲ್ ಇರಲಿಲ್ಲ. ಕಾರಲ್ಲಿ ಹೋಗೋಣ ಅಂತಂದರೆ ತುಂಬ ಮಂಜಿದೆಲ್ಲ, ಡ್ರೈವ್ ಮಾಡೋಕ್ಕೂ ಕಷ್ಟ ಆಗುತ್ತೆ, ಬಸ್ಸಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ. ನೋಡಿದ್ರೆ ಎಲ್ಲ ಕೂಡ ಫುಲ್ ಫುಲ್ ಫುಲ್. ಸೊ ಯಾವುದೋ ಒಂದು ಸಿಕ್ಕಿದ ಬಸ್ನ ಬುಕ್ ಮಾಡಿದ್ವಿ. ಬನ್ನಿ ಹೇಗಾಗುತ್ತೆ ಇವತ್ತಿನ ರಾಯರ ದರ್ಶನ ಏನು ಅಂತ. ಎಲ್ಲ ಚೆನ್ನಾಗಾದರೆ ಸಾಕು. ಸೊ ಎಲ್ಲ ಕೆಲಸ ಮುಗ್ದಿದೆ, ಈಗ ರೆಡಿ ಆಗಿದ್ವಿ, ಹೊರಡಬೇಕು. ಪೂಜೆ ಕೂಡ ಆಯಿತು. ಹಸ್ಬೆಂಡ್ಗೆ ರಸಂ ಮಾಡಿಟ್ಟಿದ್ದಾರೆ, ಆದರೆ ಈಗ ರೈಸಿಗೆಲ್ಲ ನೆನೆಸಿಟ್ಟಿದ್ದೀನಿ. ಸೊ ಕೂಗಿಸ್ಕೊಂಬಿಡಿ ಅಂತ ಹೇಳಿದ್ದೀನಿ. ನನ್ನ ಮಗ ನೋಡಿ ಇಲ್ಲಿ ಬಂಗಾರಿ,
ಟ್ರೈ ಮಾಡಿ
ಹಸ್ಬೆಂಡ್ ಬರ್ತಾ ಇಲ್ಲ, ನಾವು ಮಾತ್ರ ಹೋಗ್ತಾ ಇರೋದು. ಆಯ್ ಮಾಡಿ, ಗುಡ್ ಮಾರ್ನಿಂಗ್ ಮಾಡಿ, ಗುಡ್ ಮಾರ್ನಿಂಗ್.
ಮೇಡಮ್.
ಓಕೆ ಬನ್ನಿ ಹೋಗೋಣ. ಎಲ್ಲೋಡಿಲಿ, ಬಾಯ್. ಪಪ್ಪ ಜೊತೆ ಬರ್ತೀಯಾ, ಅಮ್ಮ ಜೊತೆ ಬರ್ತೀಯಾ?
ಬಿಡ್ತಂತ.
ಇದು ಚಿಂಟು ಚಳಿ ಈಗ ಕಾರ್ಪೊರೇಷನಲ್ಲಿದ್ದೀವಿ, ಟೈಮ್ ಆಗೋಗಿದೆ. ಏಯ್ಟ್ ತರ್ಟಿಗೆ ಬಸ್ ಬಿಡ್ತಾರೆ, ಈಗ ಏಯ್ಟ್ ಫಿಫ್ಟೀನ್ ಟೈಮು. ಕಾರ್ಪೊರೇಷನ್ ಇದ್ದೀವಿ, ಇನ್ನೂ ಬಸ್ಸಿಗೆ ಹೋಗ್ಬೇಕು. ವೆಯ್ಟ್ ಮಾಡಬೇಕು ಅಂತೆ, ಅವ್ರು ವೆಯ್ಟ್ ಮಾಡಲ್ವಂತೆ, ನೋಡ್ಬೇಕು ಹೆಂಗಾಗುತ್ತೆ ಅಂತ. ನಮ್ಮ ಮಲಗಿದ್ದೆ, ಅವನು ಮಲಗಿದ್ದ ಆಯ್ತಾ. ಈಗ ಬೇಗ ಹೋದ್ರೆ ಸಾಕು. ಈಗ ಮಂತ್ರಾಲಯ ಬಸ್ ಹತ್ತಿದ್ದೀವಿ. ರೆಡ್ ಬಸ್ಸು ಹೆಂಗಿರುತ್ತೋ ಗೊತ್ತಿಲ್ಲ. ಇಷ್ಟು ದೂರ ಫಸ್ಟ್ ಟೈಮ್ ರೆಡ್ ಬಸ್ಸಲ್ಲಿ ಹೊರಟಿರೋದು ಅಲ್ಲ, ಎಷ್ಟು ದೂರ ಟ್ರಾವೆಲ್ ಮಾಡ್ತಾ ಇರೋದು ಗೊತ್ತಿಲ್ಲ.
ರೆಡ್ ಬಸ್ ಹೆಂಗಿರುತ್ತೆ? ಕೆಂಪಗಿರುತ್ತೆ.
ಲಾಸ್ಟ್ ಸೀಟ್ ನಾನು, ನನ್ನ ತಮ್ಮ, ನಮ್ಮಮ್ಮ, ಆಂಟಿಗಳು, ನನ್ನ ತಮ್ಮ, ಇಂದು ನನ್ನ ಮಗ ಹಿಂದೆ ರೋಚನ್ ಕೊಟ್ಟಿದ್ದಾರೆ. ನೋಡ್ಬೇಕು ಹೇಗಾಗುತ್ತೆ ಅಂತ. ಅಲ್ಲಿ ನೋಡಲ್ಲಿ, ಊಟ ಮಾಡಿ ಬನ್ನಿ ಅಂತ ಕರಿ, ಊಟ ಮಾಡು ಅಂತೇಳಿ. ಬ್ರೇಕ್ಫಾಸ್ಟ್ ಆಗ್ತಾ ಇದೆ. ಏನ್ ಬ್ರೇಕ್ಫಾಸ್ಟ್ ನಿಮ್ದು? ಆಪಲ್ ಎಲ್ಲಮ್ಮ, ಆಪಲ್ ಆಪಲ್ ಹೇಳು, ಆಪಲ್ ಅಟ್ಟೆ ಅಲ್ಲ.
ಅವನ ಮಗುನ ಆರ್ಯನ್,
ಅಲ್ಲಿ ಇಟ್ಕೊಡು ಅಂತ ಹೇಳು,
ಆರ್ಯನ್ ಅಮ್ಮ ಎಲ್ಲಿ ಹಿಡ್ಕೊಳ್ಳೋದು?
ಫೋನ್ ಇಟ್ಕೊಂಡು
<laughs> ಅಮ್ಮ ಪಪ್ಪಿ ಕೊಡಮ್ಮ ಎಲ್ರಿಗೂ. ನೀ ಹೆಂಗ್ ಪ್ಲೇನ್ ಕಿಸ್ ಕೊಡೋದು?
ಪ್ಲೇನ್ ಕಿಸ್ ಕೊಡು ಮಾಮಗೆ, ಪ್ಲೇನ್ ಕಿಸ್ ಕೊಡು ಮಾಮಗೆ.
ಪ್ಲೇನ್ ಕಿಸ್ ಹೆಂಗ್ ಕೊಡೋದು? ಇವಮ್ಮ ಇವಾಗ ಇಡ್ಲಿ ತಿನ್ಲ ಆಗ್ಲೇ ಮುಕ್ತಾ ತಿರ್ಗ.
ಈಗ ತಮ್ಮ ಕಡಲೆಕಾಯಿ ಬೇಯಿಸ್ಕೊಂಡು ಬಂದಿದ್ದಾನೆ. ಕಡಲೆಕಾಯಿ ತಿಂತಾ ಇದ್ದೀವಿ. ಚೆನ್ನಾಗಿದೆ ಒಂಥರ ಇದು ಜರ್ನಿ. ನೀವು ಫಸ್ಟ್ ಟೈಮ್ ಇರ್ಬೇಕಲ್ಲ ವಿಶ್ವ? ಇಷ್ಟು ದೂರ ಕೆಂಪಸ್ಸು ಕೆಂಪಸ್ಸು ಯಾವಾಗ?
ಲಾಸ್ಟ್ ಸತಿ ಅವ್ರ ಮೂರ್ ಜನ ಕರ್ಕೊಂಡು ಹೋಗಿರಿಲ್ಲೇ.
ಹಾಂ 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 ನಾವು ಇಷ್ಟು ದೂರ ಇದೆ ಫಸ್ಟ್ ಟೈಮ್.
ಅವಾಗ ಇದೆಲ್ಲ ಏನಿಲ್ಲ, ಕಾಳಕಾವಿಲ್ಲ.
ನಮ್ಮ ಮಧ್ಯಾಹ್ನದ ಊಟ ಪಲಾವ್ ಪಲಾವ್ ಮಾಡ್ಕೊಂಡಿದ್ದಲ್ಲ ನಮ್ಮ ಆಂಟಿ, ಚೆನ್ನಾಗಿದೆ. ಬೆಳಗ್ಗೆ ಇಡ್ಲಿ ಮಾಡ್ಕೊಂಡ್ ಬಂದಿರೋದನ್ನ ಪಾರ್ಸೆಲ್ ಥರ ಪ್ಯಾಕೆಟ್ ಮಾಡ್ಕೊಂಡ್ ಬಂದಿದ್ದಾರೆ.
ಮಾಡ್ಕೊಂಡ್ ಬಂದಿರೋದು, ಪಾರ್ಸಲ್ ತಂದಿರೋದಲ್ಲ.
ಬೆಳಗ್ಗೆ ಇಡ್ಲಿ ಚಟ್ನಿ ತೊಗೊಂಬಂದಿದ್ರು, ಊಟ ಮಾಡಿ.
ತಿನ್ನೋದೆಲ್ಲ ವಿಡಿಯೋ ಮಾಡ್ತಾನೆ ಮಕ್ಕಳಿಗಿರೋ.
ಹಿಂಗ್ ಇದ್ಬಿಟ್ಟಿದ್ರೆ ಬಸ್ ನಾವು ಹೋಗೋವರೆಗೂ.
ಈಗ ಬಂದು ರೀಚ್ ಆದ್ವಿ. ಸೊ ಇಲ್ಲಿಂದ ನಡ್ಕೊಂಡು ಹೋಗ್ತಾ ಇದೀವಿ ದೇವಸ್ಥಾನದ ಹತ್ರ. ನಿಯರಲ್ಲೇ ಇರುತ್ತೆ K S R T C bus ಸ್ಟ್ಯಾಂಡಿಂದ ಹಾಂ ದೇವಸ್ಥಾನಕ್ಕೆ ನಡ್ಕೊಂಡು ಹೋಗ್ತಾ ಇದೀವಿ. ಆ್ಯಕ್ಚುಲಿ ನಾವು ಬಂದಿದ್ದ ಸಹ ಅಂತೂ ಸಿಕ್ಕಾಪಟ್ಟೆ ರಶ್ ಇತ್ತು ಮಂತ್ರಾಲಯ. ಯಾವುದು ಬಸ್ ಟಿಕೆಟ್ಗಳೇ ಬುಕ್ ಆಗ್ತಿರ್ಲಿಲ್ಲ. ಸೊ ಇನ್ನೇನು ಮಾಡೋದು ಅಂತಂದ್ಬಿಟ್ಟು ರಾಜಹಂಸ ನೋಡಿದ್ವಿ. ಮತ್ತು ಸ್ಲೀಪರ್ ಕೋಚಲ್ಲಿ ಆ್ಯಕ್ಚುಲಿ ನೈಟ್ ಬಂದುಬಿಡೋಣ ಅಂತಂದ್ಬಿಟ್ಟು ಸ್ಲೀಪರ್ ಕೋಚ್ ನೋಡಿದ್ರು. ನನಗೇನಂದರೆ ಅಲ್ಲಿಂದ ಸ್ಲೀಪರ್ ಕೋಚಲ್ಲಿ ಬಂದರೆ ಇಲ್ಲಿ ರೂಮ್ ಸಿಕ್ಕಿಲ್ಲ ಅಂದರೆ ಮಕ್ಕಳನ್ನ ಹಿಡ್ಕೊಂಡು ಕಷ್ಟ ಆಗ್ಬಿಡುತ್ತೆ, ಬೇಡ, ರ ಒಂದೇ ಸರಿ ಸ್ನಾನ ಎಲ್ಲ ಮಾಡ್ಕೊಂಡು ಬೆಳಗ್ಗೆ ಬಿಟ್ಟರೆ ಈವ್ನಿಂಗ್ ದರ್ಶನ ಮಾಡಿಕೊಂಡು ರಾತ್ರಿ ಹೋಗೋಣ, ಆ ಥರ ಪ್ಲ್ಯಾನ್ ಇತ್ತು. ಸರಿ ಆಯಿತು ಅಂತ ಅದನ್ನು ನೋಡಿದ್ರೆ ಅದು ಟಿಕೆಟ್ಸ್ ಬುಕ್. ಆ್ಯಕ್ಚುಲಿ ಸ್ಲೀಪರ್ ಕೋಚ್ಗಳಿತ್ತು. ನಾನು ನಾನು ಡಿಸೈಡ್ ಆಗೋಷ್ಟ್ರಲ್ಲಿ ಅದು ಖಾಲಿ ಆಗಿಬಿಡ್ತು. ಸರಿ ಇದ್ದರೆ ಇರಲಿ ಅಂದ್ಬಿಟ್ಟು ಇದ್ದರೆ K S R T C red ಬಸ್ಸಲ್ಲೇ ಹೋಗ್ಬಿಡೋಣ ಅಂದ್ಬಿಟ್ಟು ಬಂದುಬಿಟ್ವಿ. ಹೋಗುವಾಗ ಸ್ಲೀಪರ್ ಕೋಚ್ನ ಬುಕ್ ಮಾಡ್ಕೊಂಡ್ವಿ. ಇಲ್ಲಿ ಬಂದಮೇಲೆ ಬುಕ್ ಮಾಡ್ಕೊಂಡು ನೋಡ್ಕೊಂಡು ದರ್ಶನ ಎಷ್ಟೊತ್ತಾಗುತ್ತೆ ಆಗಲಿ ನೋಡೋಣ ಅಂತ. ಸೊ ಏನು ಮಾಡೋಕ್ಕಾಗಲ್ಲ, ಬಂದ್ವಿ. ಚೆನ್ನಾಗಿತ್ತು ದರ್ಶನ, ಏನು ಜರ್ನಿ ಕೂಡ ಏನು ಅಷ್ಟೊಂದು ಇರಿಟೇಷನ್ ಅಂತ ಅನಿಸ್ಲಿಲ್ಲ, ಚೆನ್ನಾಗೇ ಇತ್ತು. ನನಗೇನು ಅಷ್ಟೊಂದು ಕಷ್ಟ ಅಂತ ಏನು ಅನಿಸ್ಲಿಲ್ಲ. ಇಲ್ಲಿ ಬಂದಿದ್ದ ತಕ್ಷಣ ಇಲ್ಲಿ ನನ್ನ ಮಗನಿಗೆ ರೆಡಿ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ರಾಯರ್ದು ಒಂದು ಫೋಟೋಶೂಟ್ ಮಾಡಬೇಕು ಇವನಿಗೆ ಅಂತ ತುಂಬ ಅನ್ಕೋತಾನೆ ಇದ್ದೆ. ಸೊ ಗುಂಡು ಮಾಡಿಸ್ದಾಗಿಂದ ಅನ್ಕೋತಾ ಇದ್ದೆ ರಾಯರ್ದು ಫೋಟೋಶೂಟ್ ಮಾಡಬೇಕು ಅಂತ. ನಮ್ಮ ವಿಶ್ವ ಇದ್ಕೊಂಡು ನೈಟ್ ಕಾಲ್ ಮಾಡಿದ್ದೆ ಅವತ್ತು ಬಿಡೋಕ್ಕೂ ಹಿಂದಿನ ದಿವಸ. ಅವನಂದ, ಹಿಂಗೂ ಫೋಟೋಶೂಟ್ ಮಾಡಿಸ್ ಮಾಡಬೇಕು ರಾಯರ್ದು ಅಂತಿದ್ದಲ್ಲ, ಫೋಟೋಸ್ ಡ್ರೆಸ್ ಎತ್ಕೊಂಬಂದ್ಬಿಟ್ಟು ಮಂತ್ರಾಲಯದಲ್ಲೇ ಫೋಟೋಶೂಟ್ ಮಾಡೋಣ ಚೆನ್ನಾಗಿ ಬರುತ್ತೆ ಅಂತಂದ. ಸರಿ ಅಂತ ಅಂದ್ಬಿಟ್ಟು ಇರಲಿ ಅಂದ್ಬಿಟ್ಟು ಇದು ಕಚ್ಚೆ ಒಂದಿತ್ತು ಆರೆಂಜ್ ಕಲರ್ದು, ಇದು ನನ್ನ ತಂಗಿ ಮಗಳದು, ಕೃಷ್ಣನ ಡ್ರೆಸ್ಗೇನೋ ಹಾಕಿದ್ಲು. ಸೊ ಅದನ್ನು ಕೊಟ್ಟಿದ್ಲು ಇವನಿಗೆ ಯಾವಾಗಾದರೂ ಹಾಕು ಅಂತ ಅಂದ್ಬಿಟ್ಟು. ಅದನ್ನು ನೆನಪಂತು ನನಗೆ. ಸರಿ ಅಂತ ಅದನ್ನು ಹಾಕ್ದೆ, ಎತ್ಕೊಂಡೆ. ಕರೆಕ್ಟಾಗಿ ಮ್ಯಾಚ್ ಆಯಿತು. ನಾವು ಫೋಟೋಶೂಟ್ ಬಂದು ದರ್ಶನ ಮಾಡ್ಕೊಂಡು ಬಂದಮೇಲೆ ಫೋಟೋಶೂಟ್ ಮಾಡೋಕ್ಕೆ ಟೈಮ್ ಆಗುತ್ತೋ ಇಲ್ವೋ, ಡ್ರೆಸ್ ಹಾಕ್ಸ್ಕೊಂಡು ಹೊರ್ಟೋಗ್ಬಿಡೋಣ ದೇವಸ್ಥಾನದ ಒಳಗಡೆ, ಆಮೇಲೆ ಬರುವಾಗ ಫೋಟೋಶೂಟ್ ಮಾಡ್ಕೋಬೋದು ಅಂತ ಅಂದ್ಕೊಂಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ ಇಲ್ಲಿ. ಕಚ್ಚಾ ಆರೆಂಜ್ ಇತ್ತಲ್ಲ ಹೇಗೂ ಗಂಧದ್ದು ಬಾಟ್ಲ್ ತೊಗೊಂಡು ಬಂದಿದ್ದೆ. ಸೊ ಅದು ಎರಡು ಗಂಧದಿತ್ತು ಮನೇಲಿ, ಒಂದು ಗಟ್ಟಿ ಆಗಿಬಿಟ್ಟಿದೆ, ಅದನ್ನು ಎತ್ಕೊಂಡು ಬಂದುಬಿಟ್ಟಿದೆ. ಅದು ಸರಿಯಾಗಿ ಸ್ಟಿಕ್ ಆಗ್ತಾನೇ ಇರಲಿಲ್ಲ. ಮತ್ತು ಅರ್ಜೆಂಟಲ್ಲಿ ಏನು ಹೇಳ್ತೀವಲ್ಲ ಕುಂಕುಮ, ಅದು ರೆಡ್ ಚಾಂದ್ ಅದೆಲ್ಲ ಎತ್ಕೊಂಡು ಬಂದಿಲ್ಲ. ಸೊ ಏನಿತ್ತು ಅದರಲ್ಲೇ ಮಾಡಿದೆ. ಮಟ್ಟ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದ. ಅಲ್ಲಿ ನಾವು ದರ್ಶನಕ್ಕೂ ಕೂಡ ಇದನ್ನೇ ತೊಗೊಂಡು ಹೋದೆ ಒಳಗಡೆ. ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನನಗೆ. ಎಲ್ಲರೂ ಕೂಡ ರಾಯರು ಬಂದುಬಿಟ್ಟಿದ್ದಾರೆ, ಚಿಕ್ಕ ರಾಯರು ಇಲ್ಲೇ ಇದ್ದಾರೆ ಅಂತ ಅವನ ಜೊತೆ ಅವ್ರನ್ನ ಕಾಲು ಮುಗಿಯೋದಿರ್ಬೋದು, ನಮಸ್ಕಾರ ಮಾಡ್ಕೊಳ್ಳೋದಿರ್ಬೋದು, ನಿಜ ಒಂಥರ ಖುಷಿ ಅಂತ ಅನಿಸ್ತು ನನಗೆ. ಏನೋ ಲಾಸ್ಟ್ ಮೂಮೆಂಟಲ್ಲಿ ಅಂದ್ಕೊಂಡ್ವಿ ಇದು ಚೆನ್ನಾಗಾಯ್ತಲ್ಲ ಅಂತ. ನಾನು ಡ್ರೆಸ್ ತೊಗೊಂಡೋಗಿದ್ದೆ, ಇಬ್ಬರು ಮಕ್ಕಳಿದ್ರಲ್ಲ, ಸೊ ಇಬ್ರಿಗೂ ಹಾಕ್ಬಿಟ್ಟು ಫೋಟೋ ತೆಗಿಯೋಣ ಅಂದ್ಬಿಟ್ಟು. ಬಟ್ ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ಇವ್ನಿಗೆ ಹಾಕ್ಕೊಂಡು ಹೋಗ್ಬಿಡೋಣ ಒಳಗೆ, ಫೋಟೋಶೂಟ್ ಎಲ್ಲ ಮಾಡ್ಕೊಂಡು ಬಂದಮೇಲೆ ಅವ್ನಿಗೂ ಹಾಕ್ಬಿಟ್ಟು ಫೋಟೋ ತೆಗಿಯೋಣ ಅಂತ ಅಂದ್ಕೊಂಡು ಹೋದ್ವಿ. ಬಟ್ ತುಂಬ ಚೆನ್ನಾಗಾಯಿತು, ತುಂಬ ಚೆನ್ನಾಗಿ ಕಾಣಿಸ್ತಿದ್ರು ಇಬ್ಬರು ಕೂಡ, ಸಿಕ್ಕಾಪಟ್ಟೆ ಚೆನ್ನಾಗಂತ ಅನ್ನಿಸ್ತು ನನಗೆ. ಇವಂದಂತೂ ಎಷ್ಟು ಮುದ್ದಾಗಿ ಕಾಣಿಸ್ತಿದೆ, ನಿಮ್ಗೆ ಲಾಸ್ಟಲ್ಲಿ ತೋರಿಸ್ತೀನಿ ರೀ.
ಒಂದು ಸೇವಾ ಟಿಕೆಟ್ಗೆ ಇಬ್ಬರು ಬಂದು ಆಚಾರ್ಯರಿಂದ.
ಹಾಗೆ ಹೇಳಿದ್ನಲ್ಲ, ಸಿಕ್ಕಾಪಟ್ಟೆ ರಶ್ ಇತ್ತು. ನಾನು ಹೋಗಿ ಕೇಳಿದೆ ಅಲ್ಲಿ ಯಾರು ಇರ್ತಾರಲ್ಲ ಕಳಿಸುವಂಥವ್ರು ಒಳಗೆ ಕ್ಯೂಗಳ ಹತ್ರ. ಸೊ ಅವ್ರನ್ನ ಕೇಳಿದೆ, ಮಗು ಇದೆ ಕಷ್ಟ ಆಗುತ್ತೆ ಅಂತ. ಸರಿ ಆಯಿತು, ಮಗು ಇದ್ದರೆ ನೀವು ಒಬ್ಬರು ಹೋಗಿ, ಎಲ್ಲರೂ ಬಿಡಲ್ಲ ಅಂತ ಹೇಳಿದ್ರು. ಸರಿ ಅಂತ ನಾನು ಹೋದೆ. ಮತ್ತು ವಿಶ್ವನ್ ವಿಶ್ವ ಕೂಡ ಇದ್ದ ಜೊತೇಲಿ ಬಿಡಿ ಅಂದರೆ ಬಿಡಲಿಲ್ಲ. ಸೊ ಹೇಳ್ದೆ ಇಂದುನ ಕಳಿಸು, ಇಂದೂರು ಬರಲಿ ಅಂತ. ಮತ್ತು ಇಂದುನು ಕೂಡ ಬಿಟ್ರಂತೆ. ಯಾರಾದರೂ ಮಕ್ಕಳನ್ನ ಇಟ್ಕೊಂಡಿದ್ರೆ ಕೇಳಿ ಬಿಡಿ ಒಳಗೆ ಅಂತ, ಸೊ ಬಿಡ್ತಾರೆ. ತುಂಬ ಚೆನ್ನಾಗಾಯಿತು ದರ್ಶನ ಮಾತ್ರ, ಸಿಕ್ಕಾಪಟ್ಟೆ ಚೆನ್ನಾಗಾಯಿತು.
ಏನೋ ಕಾಲ್ ನೋಡ್ ಬಂದಾನೆ.
ಅವಾಗ್ಲೆಲ್ಲ ಮುಕ್ತಾ ಇದ್ರೆ, ಇವಾಗ ಯಾರು ಮುಕ್ತಾ ಇಲ್ಲ.
ಹಲೋ, ಓಂ ಶ್ರೀ ರಾಘವೇಂದ್ರ
ಅಮ್ಮ ಇಕ್ಕೊಂಬಾರ್ದು, ಇಕ್ಕೊಂಬಾರ್ದು, ಇಕ್ಕೊಂಬಾರ್ದು.
ಆಯ್ಕೊ ಮಾಡ್ತೀನಿ. ರಾಮ ರಾಮ ಸೀತಾ ರಾಮ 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 ಜೈ ಜೈ ರಾಮ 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 ರಾಮ
ಹಲೋ ಹಲೋ ಶ್ರೀ ರಾಘವೇಂದ್ರ ನಮಃ.
ರಾಮ ರಾಮ ಸೀತಾ ರಾಮ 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 ಸೀತಾ ರಾಮ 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 ಸೀತಾ ರಾಮ ರಾಮ. ಇದು ಪಾಸು ಫೋಟೋ ತೆಗಿತಾರೆ ಈಗ.
ಆಶೀರ್ವಾದ ಮಾಡ್ಸು.
ಅಮ್ಮ ಆಶೀರ್ವಾದ ಮಾಡು, ಚಾಮಿ ಮಾಡಿ, ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ, ಆಯ್ ಮಾಡ, ಆಯ್ ಆಯ್.
ಎರಡ್ ಕೈಲ್ ಮಾಡಿ, ಎರಡ್ ಕೈಲ್ ಮಾಡಿ.
ಅವರಪ್ಪಂಗೆ ವಿಡಿಯೋ ಕಾಲ್ ಮಾಡ.
ಎತ್ಕೊಳಕ್ ಹೋಗ್ಲಿ, ಕೊಡಕ. ಹ್ಮ್ ಹ್ಮ್ ಹ್ಮ್.
ಭಕ್ತರಲ್ಲಿ ಸೂಚನೆ, ಹಾವೇರಿಯಿಂದ ಬಂದಿರುವ ಸತೀಶ್ ಸುಲೋಚನಾ ಇವರು ಎಲ್ಲಿದ್ದರೂ ಕೂಡಲೇ ಮಹಾದ್ವಾರ.
ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಅಲ್ಲಿಂದ ಹೊರಗೆ ಬಂದ್ವಿ. ತೆಪ್ಪೋತ್ಸವ ಮಾಡ್ತಾರೆ ಅಂತ ಹೇಳಿದ್ರು, ಅಲ್ಲಿ ಹೋಗೋಣ ನೋಡೋಣ ಅಂತ. ನಾನು ಯಾವತ್ತೂ ಕೂಡ ನೋಡಿರಲಿಲ್ಲ, ಅಂದರೆ ಟಿ ವಿಯಲ್ಲೆಲ್ಲ ನೋಡಿದ್ದಷ್ಟೇ, ಡೈರೆಕ್ಟಾಗಿ ಯಾವತ್ತೂ ನೋಡಿರಲಿಲ್ಲ. ಸೊ ತೆಪ್ಪೋತ್ಸವ ಹತ್ರ ಹೋದ್ವಿ. ಅಲ್ಲಿ ತೆಪ್ಪೋತ್ಸವ ಎಲ್ಲ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಒಂದು ಸ್ವಲ್ಪ ವೀಡಿಯೋಸು ಮತ್ತು ಫೋಟೋಸು ರೀಲ್ಸು ಇದನ್ನೆಲ್ಲ ಮಾಡಿಕೊಂಡು ಹೊರಡೋಣ ಅಂತ. ಆ್ಯಕ್ಚುಲಿ ಬಸ್ ಬುಕ್ ಮಾಡಿದ್ವಲ್ಲ, ಸ್ಲೀಪರ್ ಕೋಚ್ ಬುಕ್ ಮಾಡ್ಕೊಂಬಿಟ್ವಿ. ಸ್ವಲ್ಪ ನೆಮ್ಮದಿಯಾಗಿ ನಿದ್ದೆ ಮಾಡಿ ಹೋಗ್ಬೋದು ಅಂತ. ಬೆಳಗ್ಗೆ ಬೇರೆ ಬೇಗ ಎದ್ದಿದ್ವಲ್ಲ ಅದಕ್ಕೆ. ಅದು ಬಂದು ನಮಗೆ ಟೆನ್ ತರ್ಟಿಗೆ ನಾವು ಬುಕ್ ಮಾಡಿದ್ವಿ. ಸೊ ಅಷ್ಟರಲ್ಲಿ ಇದೆಲ್ಲ ನೋಡಿಕೊಂಡು ಊಟ ಎಲ್ಲ ಮಾಡಿಕೊಂಡು ಹೊರಡೋಣ ಅಂತ ನನ್ನ ತಮ್ಮ. ಈಗ ರಾಯರ ದರ್ಶನ ಎಲ್ಲ ಮುಗಿಸಿ ಎಲ್ಲ ರಥೋತ್ಸವ ತೆಪ್ಪೋತ್ಸವ ಎಲ್ಲ ಮುಗಿಸ್ಕೊಂಡು ಈಗ ಊಟಕ್ಕೆ ಹೊರಡ್ತಾ ಇದ್ವಿ. ಬನ್ನಿ, ದರ್ಶನ ಎಲ್ಲ ಮುಗಿಸ್ಕೊಂಡು ಊಟಕ್ಕೆ ಬಂದ್ವಿ. ಸಿಕ್ಕಾಪಟ್ಟೆ ರಶ್ ಇದೆ. ಹಾಗೆ ಅವ್ರನ್ನೆಲ್ಲ ಬಿಡ್ಲಿಲ್ಲ, ನಾವು ಮಕ್ಳಿದ್ದಾರೆ ಅಂತ ನನ್ನ ಇಂದುನ ನನ್ನ ಮಗನ ಬಿಟ್ರು. ಸೊ ಊಟ ಮಾಡ್ಬೇಕು. ಈಗ ದೇವ್ರ ದರ್ಶನ, ಟೀ, ಊಟ ಎಲ್ಲ ಆಯ್ತು. ಈಗ ಹೊರಡೆ ಹೊರಟೋದು.
ಎಲ್ಲ ಆಯ್ತು, ಎಲ್ಲ ಆಯ್ತು.
ನನ್ನ ತಮ್ಮ ಇವ್ನ್ ಬಿಡಲ್ಲ, ಅರ್ಜೆಂಟ್ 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 ಇವನ್ಗೆ. ಇನ್ನ ಬಸ್ ರಾಯಚೂರಲ್ಲಿ ಐತೆ, ಅವಾಗ್ಲೇ ಹೋಗೋಣ ಹೋಗೋಣ. ಇಲ್ಲೋಡು ದಕ್ಷಿಕ್.
ಏನು ಇಷ್ಟು ಕಪ್ಪು ಕಾಣಿಸ್ತಾ ಇದ್ರಿ?
ಹಾಯ್. ಈಗ ದೇವ್ರ ದರ್ಶನ ಎಲ್ಲ ಮುಗೀತು, ಊಟ ಎಲ್ಲ ಮುಗೀತು. ಈಗ ಮನೆಗೆ ಹೊರಟ. ಹೇಗಾಯ್ತು ಆಂಟಿ ದರ್ಶನ?
ಏ ನಡೀರಿ, ನಡಿಯ ನಡಿಯ ಬೇಗ
ದರ್ಶನ ಹೆಂಗ? ಇವ್ರು ಯಾರೋ ಇವ್ರು?
ಬೇಗ ಬೇಗ ನಡಿಯಕ್ಕ.
ಸೊ
ನೀಟಾಗಿ ದರ್ಶನ ಆಯ್ತು. ಎರಡೆರಡು ಸಲ ದರ್ಶನ ಮಾಡಿದ್ರಿ.
ತುಂಬಾ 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 ಚೆನ್ನಾಗಾಯ್ತು.
ಹಾ
ನನ್ಗಂತೂ ಎರಡೆರಡು ಸತಿ ದರ್ಶನ ಆಯ್ತು. ಯಾವಾಗ ಎರಡೆರಡು ಸತಿ ದರ್ಶನ ಮಾಡ್ಕೊಳ್ಳೋ ಅಂತ ಕಲ್ತ್ಕೊಂಡ್ಬಿಟ್ಟಿದೀನಿ.
ಈಗ ನಮ್ದೇನಾ?
ಸೊ ನನ್ನ ಮಗನ ರಾಯ ಡ್ರೆಸ್ ಹಾಕಿದಂತೂ ತುಂಬಾ ಖುಷಿ ಆಯ್ತು.
ಹಾ
ಅಲ್ಲಿದ್ದವರೆಲ್ಲ ಅವ್ರ ಜೊತೆ ಫೋಟೋಸ್ ಎಲ್ಲ ತೆಗೆಸ್ಕೊಂಡಿರೋದು ಒಂಥರ ತುಂಬಾ ಸಮಾಧಾನ, ಒಂಥರ ಖುಷಿ ಅಂತ ಅನಿಸ್ತು. ತೂತ ಕೈ ಕೂಟಿಯ ಸ್ವಾಮಿ.
ಯಾವ ಫೋರ್ಟೀನ್ ಅದು?
ಈಗ ಅವನ ಮಲಗಿಸಿ ಮಲಗ್ಬಿಟ್ರೆ ನಿಜ ತುಂಬಾ ಟಯರ್ಡ್ ಆಗ್ತದೆ, ನಿದ್ದೆ ಮಾಡ್ಬೇಕು ಅನ್ಸ್ತದೆ.
ನಿಮ್ಮ ಮಮ್ಮಿ ಕೂತಿರೋದು ಫೋರ್ಟೀನ್ ಲೋವರ್ ನಿಮ್ಮ ನೋಡು ನೋಡಲೇ, ಇಲ್ಲಿ ಎರಡು ಸೀಟು, fourteen fifteen lower, fourteen fifteen upper.
ಮಲಗ್ಬಿಡೋದು, ಬೆಳಗ್ಗೆಗೆ ಮನೆಗೆ ಹೋಗೋದು ಇಷ್ಟೇನೆ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್.
ಹಾ, ಡಬಲ್ ಈ ಮೂರ್ ಇರೋದು ಆಯ್ತಾ?
ಯಾರೆಲ್ಲ ರಾಯರ ಭಕ್ತರಿದ್ದೀರಾ ಕಮೆಂಟ್ ಮಾಡಿ ರಾಯರಿದ್ದಾರೆ ಅಂತ.
ಸಿಂಗಲ್ ಈ ಮೂರ್ ಇರೋದು.
ಏನು
ಒಂದ್ ಕೆಲ್ಸ ಮಾಡು, ಇರು.
ಬಸ್ಸು ಇದು ಗ್ರೀನ್ ಲೈನು ಬಸ್ಸು ತುಂಬಾ ಚೆನ್ನಾಗಿದೆ, ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಬಸ್ಸು ಕೂಡ ಚೆನ್ನಾಗಿದೆ.
ಅಲ್ಲೋ
ಚೆನ್ನಾಗಿ.
ಆಂಟಿ, ಕೆಳಗಡೆ ಒಬ್ರು ಮಲ್ಕೊಂತೀರಾ ಇಲ್ಲಿ ಸಿಂಗಲ್?
ಇಲ್ಲಿ ಮಲ್ಕೊಟ್ಯಾ?
ನಾವು ಲೆವೆನ್ ತರ್ಟಿಗೇನೋ ಮಂತ್ರಾಲಯ ಬಿಟ್ಟಿದ್ದು. ನಾವು ಬ್ಯಾಂಗ್ಳೂರು ರೀಚ್ ಆಗೋಷ್ಟರಲ್ಲಿ ಫೈವ್ ಓ ಕ್ಲಾಕ್ ಆಗಿತ್ತು. ಸೊ ಬೆಳಗಿನ ಜಾವ ಐದು ಗಂಟೆಗೆ ಮೆಜೆಸ್ಟಿಕ್ಕಿಗೆ ಬಂದ್ವಿ. ಸೊ ಮೆಜೆಸ್ಟಿಕ್ಕಿಂದ ವಾಪಸ್ ನಾನು ಕೋಲಾರಕ್ಕೆ ಬರ್ತಾಯಿದ್ದೀನಿ. ಈಗ ಮನೆಗೆ ರೀಚ್ ಆದ್ವಿ. ಟೈಮ್ ಬಂದು ಏಯ್ಟ್ ತರ್ಟಿ. ನಿನ್ನೆ ಸಿಕ್ಸ್ ಓ ಕ್ಲಾಕ್ ಕರೆಕ್ಟಾಗಿ ಮನೆ ಬಿಟ್ವಿ. ಇವತ್ತು ಏಯ್ಟ್ ತರ್ಟಿಗೆ ಮನೇಲಿದ್ದೀವಿ. ಆ್ಯಕ್ಚುಲಿ ಅಲ್ಲಿ ಕೆ ಆರ್ ಪುರಮಲ್ಲಿ ಬಸ್ ಚೇಂಜ್ ಮಾಡಿದ್ವಿ. ಅಮ್ಮ ಅವರೆಲ್ಲ ಹಂಗೆ ಹೋದ್ರು, ನಾವು ಕೋಲಾರ ಬಸ್ ಹತ್ತಿ ಬಂದ್ವಿ. ಸೊ ಹಸ್ಬೆಂಡ್ ಬಂದು ಪಿಕ್ ಮಾಡ್ಕೊಂಡು ಹೇಗಿದ್ದೀವಿ ನೋಡಿ. ಫೇಸ್ ವಾಶ್ ಏನೂ ಮಾಡಿಲ್ಲ. ವ್ಲಾಗ್ನ ಎಂಡ್ ಮಾಡೋಣ ಅಂದ್ಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ಬಂಗ್ರಿ ಗುಡ್ ಮಾರ್ನಿಂಗ್ ಮಾಡ್ಬಿಡು ಎಲ್ಲರಿಗೂ. Good morning, bye. ಅಮ್ಮ ಕೊಟ್ಬಿಡು. ಓಕೆ, ಬಾಯ್. ಇಲ್ಲ ನೋಡಿ, ನೆನ್ನೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ರಲ್ಲ ಮಂತ್ರಾಲಯಕ್ಕೆ.
ಆರ್ಯನ್
ಸೊ ಅಲ್ಲಿ ಆ್ಯಕ್ಚುಲಿ ನನಗೆ ತುಂಬ ಇಷ್ಟ ಆಯಿತು, ಹಾಕಬೇಕು ರಾಘವೇಂದ್ರ ಸ್ವಾಮಿ ಥರ ಅಂತ. ಅಲ್ಲಿ ಮಾಡಿದ್ವಿ, ಬಟ್ ಗಂಧ ಎಲ್ಲ ಅಷ್ಟೊಂದೆಲ್ಲ ಇಡೋಕ್ಕಾಗಿಲ್ಲ ಪ್ರಾಪರಾಗಿ. ಇವತ್ತು ಇಟ್ಟು ಎಲ್ಲ ನೀಟಾಗಿ ಸೆಟ್ ಮಾಡಿದ್ದೀನಿ. ಇಲ್ಲಿ ಬಂಗಾರಿ
ಆರ್ಯನ್ ಆರ್ಯನ್ ಆರ್ಯನ್
ಅವನು ದೇವ್ರಿಗೆ ಹೂವು ಇಡೋದು ನಿಜ ಒಂಥರ ಖುಷಿ ಅನ್ಸುತ್ತೆ. ಎಷ್ಟು ಮಕ್ಕಳಿಗೆ ಎಷ್ಟು ಬುದ್ಧಿ ಅಲ್ವಾ ಈಗ. ಇಲ್ಲ ನೋಡು ಬಂಗಾರಿ, ನೋಡಿ ಅದೇ ಅವ್ರಿಗೆಲ್ಲ ನೋಡ್ಚಿನು. ಅದಕ್ಕೆ ಹೇಳೋದು, ನಾವ್ ಏನ್ ಮಾಡ್ತೀವಿ ಅದನ್ನ ಯಥಾವತ್ ಮಕ್ಕಳು ಪಾಲಿಸ್ತಾರೆ ಅನ್ನೋದ್ರಲ್ಲಿ ಸಂದೇಹನೇ ಇಲ್ಲ. ಆ ಇವನ್ ಪಾಲಿಸ್ತಾ ಇದ್ದಾನೆ, ಇವನ್ ಯಾಕೆ ಪಾಲಿಸಲ್ಲ ಅನ್ನೋದು ನನಗೆ ಗೊತ್ತಿಲ್ವೇ. ಅವನು ಚಿಕ್ಕವನಿಂದ ಹಾಗೆ ಮಾಡ್ತಿದ್ದ, ದೊಡ್ಡವರಾಗ್ತಾ ಆಗ್ತಾ ಬಂಗಾರಿ ಇಲ್ಲೋಡು.
ಜಾಸ್ತಿ ಬುದ್ಧಿ ಬರುತ್ತೆ.
ಆ ಅದೇ.